ಇದು ಯಾವ ಫ್ರೂಟ್ ಹೇಳು ಚಿನ್ನಪ್ಪಿ? ಯಾವುದಚ್ಚು?
ಗೊತ್ತಿಲ್ಲ.
ಅಂಜೂರ ಅಂತಾರೆ. ಡ್ರೈ ಫ್ರೂಟ್ಸಲ್ಲಿ ಅಂಜೂರ ಬರಲ್ವಾ?
ಅಂಜೂರ.
ಅದು ರಿಯಲ್ ಫ್ರೂಟ್ ಇದು. ಇದು ಡ್ರೈ ಆದರೆ ಆ ಥರ ಇರುತ್ತೆ, ಗೊತ್ತಾಯ್ತಾ?
ಓಕೆ.
ನೀನು ಇನ್ನೂ ಎಷ್ಟೊತ್ತು ಬರೆಯೋದಕ್ಕೆ? ಎಷ್ಟು ಟೈಮ್ ಆಯಿತು?
ಇನ್ನು ನಾನು ಬರ್ತಾ ಇಲ್ಲ.
ನಿಂದು ಬಾರಪ್ಪ, ನಿಂದು ಮಾಡು ಫಸ್ಟು ನೀನು. ನೀನು ಅವನದು ನೋಡ್ಕೊಂಡು ಕುತ್ಕೊಂಬೇಡ. ಚಿನ್ನಪ್ಪಿ, ನೀನು ಇಷ್ಟು ತೀಟೆ ಆಗ್ಬಿಟ್ರೆ ತುಂಬ ಕಷ್ಟ.
ಅಮ್ಮ, ತೊಳ್ಕೊ ಬರಲ್ಲ.
ಏನ?
ಇದನ್ನ.
ಇಲ್ಲ, ಅದ್ರ ಮೇಲ್ಗಡೆ ಇರೋ ಸಿಪ್ಪೆನ ತೆಗ್ದಾಕ್ತೀನಿ ತಾಳು.
ಹ್ಞೂ, ಬರೀ ಸಿಪ್ಪೆ ತೆಗಿಬೇಕಾ?
ಇದು ಮಾರ್ಲಮ್ಮಿ ಹಬ್ಬ, ಪಿತೃಪಕ್ಷ ಅಂತಾರಲ್ಲ, ಅವಾಗ ಹೋದಾಗ ಊರಿಂದ ತಗೊಬಂದಿದ್ದು ಅಲ್ವಾ ಅಚ್ಚು? ಚಕ್ಲೆ ನಿಪ್ಪಟ್ಟು.
ಹೌದು ಅಮ್ಮ.
ಅದೇ ಕಣು, ಬರೆಯೋ ಈಗ ಫಸ್ಟು. ನೀನೇನಪ್ಪ ಬರ್ದೆ ಸ್ವಾಮಿ? ಎಷ್ಟು ಸಲ ಹೇಳ್ಬೇಕು ನಿನಗೆ?
ತಗೊಳ್ಳೋ. ಆಯ್ತಾ? ಯಾಕೆ?
ಬಾಬಾ ಆಯಿತು. ಅದನ್ನ ಮಾತ್ರ ತಿನ್ನೋದಕ್ಕಾಗಲ್ಲ ನಿಮಗೆ ಈ ಥರದ್ದೆಲ್ಲ. ಹಾಂ?
ಇಲ್ಲ.
ಈ ಥರ ತಿನ್ನೋದಕ್ಕಾಗಲ್ವಾ?
ಆಗುತ್ತೆ ಅಮ್ಮ. ಏನಮ್ಮ ಅದು ಹಿಂದೆಗಡೆ ವೈಟ್ ವೈಟ್ ಐತಲ್ಲ, ಡ್ರಾಪ್ಸ್ ಥರ?
ಏನು ಇದಾ?
ಹ್ಞೂ.
ಅದೇ ಈ ಥರ ಜಾಕ್ ಫ್ರೂಟಲ್ಲೆಲ್ಲ ಬರಲ್ವಾ ಅದು?
ಹಾಲು.
ಹಾಲು ಬರುತ್ತಲ್ವ ಆ ಥರ ಅಂಟಂಟು ಥರ, ಇದರಲ್ಲೂ ಅದೇ ಥರ ಇರುತ್ತದು.
ಹಾಂ.
ಅದು ಇದು ತಿಂತೀರಲ್ವ ಎಕ್ಸ್ಟ್ರಾ ಹೊರ್ಗಡೆ, ಅದು ಬೇಕು ಇದು ಬೇಕು ಅಂತ ಸ್ನ್ಯಾಕ್ಸು ಅಳು ಮುಳು ಅಂತ, ಅವೆಲ್ಲ ತಿನ್ನೋದಕ್ಕಿಂತ ಈ ಥರ ಫ್ರೂಟ್ಸ್ ತಿನ್ನೋದಕ್ಕೆ ಏನು ನಿಮಗೆ?
ಹ್ಞೂ. ಅಮ್ಮ, ಕುಯ್ಯಕ್ಕೆ ಬರಲ್ಲ ನಮಗೆ.
ಅಲ್ಲ, ಕುಯ್ಯೋದಕ್ಕೆಲ್ಲ ತಗೊಬಂದ್ರೂ ನೀವು ತಿನ್ನೋದಕ್ಕೆ ಒಂಥರ ಮಾಡ್ತೀರ ತಾನೇ? ಹಾಂ, ಈ ಅಂತ ಅಂದರೆ
ಸುಮ್ಮನೆ.
ಏನು?
ಸುಮ್ಮನೆ.
ಯಾಕೆ ಅಂತ?
ಮೊದಲನೇ ಸತಿ ತಿಂದಾಗ ಚೆನ್ನಾಗಿತ್ತು, ಅದಕ್ಕೆ ಇಷ್ಟ.
ಸುಳ್ಳು ಹೇಳ್ಬೇಡ. ಸುಳ್ಳು ಹೇಳ್ತಾ ಇರ್ತಾನೆ. ಹಾಂ.
ಸುಳ್ಳು. ಸುಳ್ಳು ಯಾಕೆ ಹೇಳ್ಬೇಕು?
ಹ್ಞೂ, ಇದು ಆಯಿತು.
ಹ್ಞೂ.
ಒಳಗಡೆ ಹಿಂಗೆ ಬರುತ್ತೆ ಇದು.
Guys, very fantastic.
ಅದೇ ಅಂಜೂರದ ಒಳಗಡೆ ಇರುತ್ತಲ್ವ ಈ ಥರ, ಹಿಂಗಿರುತ್ತದು.
ಕರೆಕ್ಟ್ ಬ್ಲೈಂಡ್ ಬರ್ತೈತೆ ಇನ್ನು ಬ್ಲೈಂಡ್.
ಚೆನ್ನಾಗಿ ಬಂದೈತೆ. ಯಾಕೆ ಅಷ್ಟು ಇದು ಮಾಡಿದೆ ಚಿನ್ನಪ್ಪಿ, ಬಿಡು.
ಅದು ದೂರ ಮಾಡ್ತೀನಿ, ದೂರ ಏನೋ ಸ್ವಲ್ಪ.
ಚೆನ್ನಾಗಿ ಬಂದೈತೆ.
ಏನು ಈಗ ಸ್ವಲ್ಪ ತೊಳ್ಕೊ ಬಂದು
ಆಫ್ ಮಾಡಿತ್ತು. ಗಾಯ್ಸ್.
ಹೆಂಗಿದ್ರು ತೊಳ್ಕೊ ಬಂದಿದ್ದೀನಲ್ವಾ?
ಗಾಯ್ಸ್, ಅಮ್ಮ ಆಫ್ ಮಾಡಿದ್ರು ವಿಡಿಯೋನ. ಇವಳು ಈ ಫ್ರೂಟ್ ತೋರಿಸ್ಕೊಂಡು ಇನ್ನೊಂದು ನಾವು ನಾಳೆ ಸಂಡೆ ತಿಂತೀವಿ, ನೆಕ್ಸ್ಟ್ ಮಂಡೇ ತಿಂತೀವಿ ಅಂತ ಅಂತಿದ್ದಾಳೆ.
ಬಿಡು ಚಿನ್ನಪ್ಪಿ ನೀನು. ತಗೊಳ್ಳೋ ಚಿನ್ನಪ್ಪಿ, ಏನಕ್ಕೆ ಹಂಗೆ ಡ್ಯಾನ್ಸ್ ಮಾಡ್ತಿದ್ಯಾ? ಚೆನ್ನಾಗೈತೇನೋ ಅಚ್ಚು?
ಫ್ಯಾಂಟಾಸ್ಟಿಕ್.
ನಿಮ್ಗೆ ಇಷ್ಟ ಇಲ್ಲ ತಾನೇ ತಿನ್ನೋದಕ್ಕೆ?
ಟೇಸ್ಟ್ ಇಲ್ಲ.
ಅಂದರೆ ಸ್ವಲ್ಪ ಸ್ವೀಟ್ಲೆಸ್ ಥರ ಇರುತ್ತಷ್ಟೇ, ತುಂಬ ಹೆವಿ ಸ್ವೀಟ್ ಇರಲ್ಲ, ಆದರೆ ಚೆನ್ನಾಗಿರುತ್ತೆ. ತಿನ್ಬೋದು ತಾನೆ?
ಹ್ಞೂ.
ಸರಿ, ಊಟ ಮಾಡಿ ಬರ್ಕೊಂಡು.
ಬೆನಿಫಿಟ್.
ಬೆನಿಫಿಟ್ಸಾ? ತುಂಬ ಪ್ರೋಟೀನ್ಸ್ ಇರುತ್ತೆ ಇದರಲ್ಲಿ, ಮತ್ತು ಇದು ಬ್ರೈನ್ಗೆ ತುಂಬಾ ಇಂಪಾರ್ಟೆಂಟು. ಮತ್ತು ಹೆಲ್ದಿಯಾಗಿರ್ತೀಯ. ಚೆನ್ನಾಗಿತ್ತಾ ಇಲ್ವಾ?
ಚೆನ್ನಾಗಿತ್ತು. ಅದ್ರ ರಸ ಇರ್ತದೆ, ಅದು ಟೇಸ್ಟಿ ಆಗೈತೆ ಒಂಚೂರು.
ಜ್ಯೂಸಿ ಜ್ಯೂಸಿ ಥರ.
ಹ್ಞೂ.
ಹಂಗೆ ಕುಡಿಯೋದು ಕುತ್ಕೊಂಡು ಆಯ್ತಾ ಒಂದು ಬಾ ಚಿನ್ನಪ್ಪ, ಹೇಳಿದ್ ಮಾಡು ಕೆಲಸನ.
ಅವನು ಬರ್ದಿದ್ದೀನಿ, ಇನ್ನ ಬರಿಬೇಕು.
ಏನೋ ಚಿನ್ನಪ್ಪಿ ನಿಂದು? ಸರಿ. ತುಂಬ ದಿನ ಆದಮೇಲೆ ತೋಟಕ್ಕೆ ಬಂದಿದ್ದೀವಿ. ಇದೆಲ್ಲ ಸಿಕ್ಕಾಪಟ್ಟೆ ಕಳೆ ಬೆಳ್ಕೊಂಡಿತ್ತು, ನಮ್ಮ ಯಜಮಾನ್ರು ಕ್ಲೀನ್ ಮಾಡಿದ್ದಾರೆ. ಸಾಂಬಾರು ಮಾಡೋದಕ್ಕೆ ಅಂದ್ಬಿಟ್ಟು ನೋಡ್ತಿದ್ರೆ ಎರಡು ನುಗ್ಗೆಕಾಯಿ ಸಿಕ್ಕಿದೆ. ಮತ್ತು ಹೊರ್ಗಡೆ ಬಾಳೆಹಣ್ಣು ಸ್ವಲ್ಪ ಹಣ್ಣಾಗಿರಂಗಿದೆ, ಕಿತ್ಕೊಬೇಕು. ಏನಚ್ಚು?
ಅಪ್ಪಂಗೆ.
ಹ್ಞೂ.
ಅಪ್ಪ. ಇಷ್ಟೊಂದು ಜಲ್ದಿ ಇಷ್ಟೊಂದು ನೀರು.
ಹ್ಞೂ.
ಇಷ್ಟೊಂದು ಜಲ್ದಿ ಅಪ್ಪ, ಇಷ್ಟೊಂದು ನೀರು.
ನಿನ್ನ ತಮ್ಮ ರಾಜು ಎಲ್ಲಿ?
ಚಿನ್ನಪ್ಪ ಕೆಲಸನ ಮಾಡಿಲ್ಲ, ಅವನು ಆಟ ಆಡಕ್ಕೆ ಹೋಗಿದ್ದ.
ಹಾಂ.
ಅವನು ಕೆಲಸನ ಮಾಡಿಲ್ಲ, ಆಟ ಆಡಕ್ಕೆ ಹೋಗಿದ್ದ. ನಾನು ಅಪ್ಪ, ಅಪ್ಪನೇ ಜಾಸ್ತಿ.
ಎಟ್ಟುತ್ತಾ ಇಲ್ವಾ? ದೋಸೆ ಮೇಲ್ಗಡೆಗೆ ಹಾಕ್ಬೇಕೇನೋ. ಅಷ್ಟೊಂದು ಸೊಳ್ಳೆ. ಹಾಂ. ಎಲೆ ಅಂಬು ಫುಲ್ಲು ಹರಡ್ಕೊಬಿಟ್ಟೈತಲ್ಲ. ಅದನ್ನು ಬೇರೆ ಕಡೆ ಎಲ್ಲಾರು ಒಂದು ಕಡೆ ನಡಬೇಕಾಗಿತ್ತು. ಈ ಸೈಡು ತುಳಸಿ ಹತ್ರ.
ಇದು ಕುಡ್ಲ ಥರ ಮಾಡ್ಕೊಬೇಕು, ಕುಡ್ಲ ಥರ ಮಾಡ್ಕೊಬೇಕು ಅದನ್ನ.
ಮುಂದೆಗಡೆ ಸಣ್ಣ ಕುಡ್ಲಾದಾರು ಒಂದು ಫಿಕ್ಸ್ ಮಾಡ್ಬೇಕದಕ್ಕೆ. ಫೈನಲಿ ಸ್ವಲ್ಪ ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಕಿತ್ಕೊಂಡು ಬಂದೆ. ಒಂದು ಖುಷಿ ಏನಂತ ಅಂದರೆ, ನಮ್ಮ ತೋಟದ್ದು ಸೊಪ್ಪು ಮತ್ತು ಕಾಯಿ ತಿನ್ನೋದೇ ಒಂಥರ, ಕೊಂಡ್ಕೊಂಡು ತಿನ್ನೋದೇ ತುಂಬ ಇರುತ್ತೆ. ಆದರೆ ನಾವು ಬೆಳೆದಿದ್ದು, ನಾವೇ ಬೆಳೆದಿದ್ದಂದರೆ ಎಷ್ಟು ಖುಷಿ ಇರುತ್ತಲ್ಲ.
ಆ ಕೊಕ್ಕೆ ಐತಲ್ಲ ತಾಂಬ. ಕೊಕ್ಕೆ ಥರ ಐತಲ್ಲ.
ಅದ ಹಿಂಗೆ ಪೈಪು.
ಪೈಪಲ್ಲ, ಕೊಕ್ಕೆ ಬಿಸಿಟಿ.
ನಿಧಾನ ನಿಧಾನ, ವೆಯ್ಟ್ ಆಯ್ತಾ? ಹಣ್ಣೆ ಇದಾಯ್ತು ಕೆಳಗಡೆ.
ಏಟ್ ಬಿದ್ದೈತೆ.
ಹ್ಞೂ.
ಏಟ್ ಬಿದ್ದೈತಲ್ಲ.
ತಗೋ, ಹೊಳಿಗೆ ಇಟ್ಬಿಟ್ಟು ಬರು.
ಒಂದು 15 ಕೆಜಿ ಇರ್ಬೋದು.
ಹ್ಞೂ.
15 ಕೆಜಿ ಇರ್ಬೋದು.
15 ಕೆಜಿನ? ಆ ದಿನ ಹೇಳ್ಬೇಕು ಅಂದರೆ ಇಷ್ಟು ನಿನ್ನೆ ಛತ್ರ ಆಗಬೇಕಾಗಿರೋ ಗಿಡ ಇದಕ್ಕೆ ಪೋಷಣೆ ಇಲ್ದಾನೆ ಏನಾದರೂ ಅಷ್ಟಾಗೈತೆ. ನಾವು ಪ್ರತಿ ಸಲ ಏನಾದರೂ ಬೆಳೆದಾಗ, ನಾವೇ ಬೆಳೆದು ತಿಂದಾಗ ಎಷ್ಟು ಖುಷಿ ಇರುತ್ತೆ ಅಲ್ವಾ? ಅದ್ರ ರುಚಿನೇ ಬೇರೆ ಇರುತ್ತೆ. ಹಾಗೆ ನಾವು ಪ್ರತಿ ಸಲ ನಮ್ಮ ತೋಟದಲ್ಲಿ ಯಾವುದೇ ರೀತಿ ಫಲ ಬರಲಿ, ನಾವು ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತೀವಿ. ಹಾಗೆ ಇದು ಕೂಡ ನಾವು ಬಾಳೆಹಣ್ಣು ಅಂದರೆ ಇದು ಬೇರೆ ಥರ ತಳಿ. ಇದು ಫಸ್ಟ್ ಟೈಮ್ ಬಂದಿದ್ದು. ಭಾನುವಾರ ಕಿತ್ತಾಗ ಸೋಮವಾರ ಇಟ್ಟು ಪೂಜೆ ಮಾಡಿದ್ದು. ತುಂಬಾ ತುಂಬಾ ಖುಷಿಯಾಯಿತು. ಹಾಗೆ ನನಗೆ ಇವತ್ತು ಒಂದು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಯಾರ್ಯಾರಿಗೆ ಯಾರ್ಯಾರು ಏನೇನು ಕೆಲಸ ಮಾಡ್ತಿದ್ದೀವಿ ಅಲ್ವಾ ನಾವುಗಳು, ಅಂದರೆ ನಮಗೆ ಯಾವುದು ಅನುಕೂಲ ಆಗುತ್ತೋ, ನಮಗೆ ಮಾಡೋದಕ್ಕೆ ಮನ್ಸು ಇಚ್ಛೆ ಇರುತ್ತೋ ಆ ಕೆಲಸನ ಸಂಪೂರ್ಣವಾಗಿ ಮಾಡಿದ್ರೆ ಫಲ ಅಂತೂ ಸಿಕ್ಕೇ ಸಿಗುತ್ತೆ. ನನ್ನ ಉದ್ಯೋಗ ಬಂದು, ನಾನು ಆರಿಸ್ಕೊಂಡಿರೋ ಉದ್ಯೋಗ ಬಂದು ಇಂಜಿನಿಯರಿಂಗ್ ಫೀಲ್ಡು. ಸೊ ನನ್ಗೆ ಅಲ್ಲಿ ತುಂಬ ಖುಷಿ ಇದೆ ಮತ್ತು ನನಗೆ ಕಂಫರ್ಟ್ ಝೋನ್ ಕೂಡ ಇದೆ. ಆಮೇಲೆ ನನಗೆ ಮಾಡೋದ್ರಲ್ಲಿ ಕೂಡ ನನಗೆ 1-2 ಡೇಸ್ ನನಗೆ ರಜೆ ಇದ್ದರೂ ಕೂಡ ನೆಕ್ಸ್ಟು ಯಾವಾಗ ಹೋಗಲಿ ಆಫೀಸ್ಗೆ ಅಂತ ಥಿಂಕ್ ಮಾಡ್ತಿರ್ತೀನಿ. ಅಂದರೆ ನನಗಷ್ಟು ಅದ್ರ ಮೇಲೆ ಆಸಕ್ತಿ ಇದೆ. ಹಾಗೆ ಯಾರ್ಯಾರಿಗೆ ಯಾವ್ಯಾವ ಕ್ಷೇತ್ರ ನೀವು ಆಯ್ಕೆ ಮಾಡ್ಕೊಂಡ್ರೆ ಕ್ಷೇತ್ರದ ಮೇಲೆ ಆಸಕ್ತಿ ಇದೆಯೋ ಅದನ್ನು ಇಷ್ಟಪಟ್ಟು ಮಾಡಿ. ಹಾಗೆ ಇನ್ನೊಂದೇನು ಗೊತ್ತಾ, ನಮಗೆ ಬರೋಂಥ ಸ್ಯಾಲ್ರಿ ಏನಿರ್ಬೋದು, ಅರ್ನಿಂಗ್ಸ್ ಏನಿರ್ಬೋದು, ನಾನು ಇಂಜಿನಿಯರಿಂಗ್ ಅಂತಲೇ ಅಲ್ಲ, ಯಾವುದ್ಯಾವುದು ಎಷ್ಟೊಂದು ಜನ ಡ್ರೈವರ್ಸ್ಗಳಿರ್ತೀರ, ಕುಕ್ಕಿಂಗ್ ಫೀಲ್ಡ್ಸಲ್ಲಿ ಇರ್ತಾರೆ, ತುಂಬ ತುಂಬ ಅಂದರೆ ತುಂಬ ಬೇರೆ ಬೇರೆ ಬಿಸ್ನೆಸ್ಸಲ್ಲಿ ಇರ್ತೀರ.
ಯಾವುದೇ ಫೀಲ್ಡಲ್ಲಿರಲಿ, ನೀವು ಮಾಡಿರೋ ಅರ್ನಿಂಗ್ಸ್ದು ಅಟ್ಲೀಸ್ಟ್ ನೀವು ಮನೆಗೆ ಬಂದಾಗ ಒಂದು ಮಂತ್ಲಿ ಒನ್ಸು ನಾವು ಎಲ್ಲೆಲ್ಲಿ ಹೋಗುತ್ತೆ, ನಾವೆಲ್ಲೆಲ್ಲಿ ಸ್ಪೆಂಡ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇದ್ದರೆ ನಮ್ಮ ನೆಕ್ಸ್ಟು ಪೀಳಿಗೆಗೂ ಕೂಡ ಅನುಕೂಲ ಆಗುತ್ತೆ. ಯಾಕೆ ಅಂತಂದರೆ ನಮ್ಮನ್ನೇ ನಂಬ್ಕೊಂಡಿರೋಂಥ ಡಿಪೆಂಡೆನ್ಸಿ ಇರ್ತಾರೆ ಅಲ್ವಾ. ನನ್ನ ಫ್ಯಾಮಿಲಿನಲ್ಲೂ ಅಷ್ಟೇ, ನಮ್ಮ ಮಕ್ಳಿರ್ತಾರೆ. ಅದರ ಅರ್ಥ ನಾವು ಏನು ಮಾಡ್ತೀವಿ, ಅವ್ರಿಗೆ ಏನು ಕೊಡುಗೆ ಕೊಡ್ತೀವಿ ಅನ್ನೋದಕ್ಕಿಂತ ಅಲ್ಲಿಗೆ ನಾವು ಅವ್ರನ್ನ ನಮ್ಮನ್ನು ನೋಡಿ ಅವರು ಕಲಿತಾರೆ, ನಮ್ಮ ತಂದೆ ತಾಯಿ ಏನು ಮಾಡ್ತಿದ್ರು ಅಂತ. ಆಮೇಲೆ ಮನಿ ಎಲ್ಲನೂ ಅಲ್ಲ, ಹೌದು, ಹಾಗನ್ಬಿಟ್ಟು ಎಲ್ಲದಕ್ಕೂ ಮನಿನೂ ಬೇಕಾಗಿರುತ್ತೆ. ಅದೇ ಮಹತ್ವ ಅಲ್ವಾ. ನಾವು ದುಡಿದ್ರೆ ಏನಾದರೂ ಒಂದು ತೊಗೊಬೇಕು ಅಂದರೆ ದುಡ್ಡು ಬೇಕೇ ಬೇಕು ಈಗಿನ ಕಾಲದಲ್ಲಿ. ಆದರೆ ಆ ದುಡಿಯೋ ಮೂಲ ಒಳ್ಳೆಯದಾಗಿರಬೇಕು. ಆ ಭಗವಂತನ ದಯೆ ಇದ್ದರೆ ಎಲ್ಲ ಒಳ್ಳೆಯದಾಗೇ ಆಗುತ್ತೆ.